Yes, we are in the exam season.
ನಾವೆಲ್ಲರೂ ಹೌದು ಪರೀಕ್ಷೆಯ ಒಂದು ಭಾಗದಲ್ಲಿದ್ದೇವೆ.
It may be for yourself or for somebody else, but I challenge you to share it with those you know that are facing exams. It's available on YouTube too.
So ನೋಡಿ, ನೀವು ಈ ಒಂದು ವಿಡಿಯೋನ ನೀವು ಒಂದು ವೇಳೆ ಪರೀಕ್ಷೆನ ಬರೆದೇ ಇದ್ರೆ ಬರೆಯುವಂಥವರಿಗೆ ನೀವೇನ್ ಮಾಡ್ಬೋದು, ಅವರೊಂದಿಗೆ ನೀವು ಈ ವಿಡಿಯೋನ ಹಂಚಿಕೊಳ್ಳಬಹುದು.
We're gonna talk about an important aspect on how to prepare for exams.
ನೋಡಿ, ಒಂದು ಬಹಳ ಪ್ರಾಮುಖ್ಯವಾಗಿರುವಂಥ ವಿಷಯವನ್ನು ನಾವು ಮಾತನಾಡ್ತಿದ್ದೇವೆ, ಪರೀಕ್ಷೆಗೆ ಹೇಗೆ ಸಿದ್ಧರಾಗುವಂಥದ್ದು.
In another sermon coming soon, I'm gonna talk about how to face difficult subjects, how to face the fear of exams. But in today's topic, I'm gonna talk about how to prepare for exams in general.
So ನೋಡಿ, ಈ ಇನ್ನೊಂದು ವಿಡಿಯೋದಲ್ಲಿ ಕಷ್ಟಕರವಾಗಿರುವಂತಹ ಪರೀಕ್ಷೆಗಳನ್ನು ಹೇಗೆ ಎದುರಿಸುವಂಥದ್ದು ಅಥವಾ ಕಷ್ಟಕರವಾಗಿರುವಂತಹ ಪರೀಕ್ಷೆಗಳಿಗೆ ಹೇಗೆ ಸಿದ್ಧವಾಗುವ ಅನ್ನುವಂಥ ಒಂದು ವಿಡಿಯೋದ ವಿಡಿಯೋವನ್ನು ನಾನು ಮಾಡಲಿದ್ದೇನೆ. ಆದರೆ ಈಗ ಸಾಮಾನ್ಯವಾಗಿ ಪರೀಕ್ಷೆಗಳನ್ನು ಹೇಗೆ ಎದುರಿಸೋದು ಅನ್ನೋದ್ರ ಬಗ್ಗೆ ನಾನೀಗ ಮಾತನಾಡ್ತಿದ್ದೇನೆ.
So I'm gonna share some practical points here.
ಇಲ್ಲಿ ಕೆಲವೊಂದು ಅಭ್ಯಾಸಪೂರ್ವಕವಾಗಿರುವಂಥ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ.
First and foremost, prepare with God's help.
ಮೊದಲನೇದಾಗಿ ದೇವರ ಸಹಾಯದೊಂದಿಗೆ ಪರೀಕ್ಷೆಗೆ ಸಿದ್ಧರಾಗಿ.
Proverbs three verse six says, acknowledge God in all your ways and He will direct your steps.
ಜ್ಞಾನೋಕ್ತಿಗಳು ಮೂರು ಆರಲ್ಲಿ ನಾವು ನೋಡ್ತೇವೆ, ನಿನ್ನ ಎಲ್ಲ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗವನ್ನು ಸರಾಗ ಮಾಡುವನು ಎಂಬುದಾಗಿ.
So before you start studying, acknowledge God. God, help me in this subject. Help me. What should I study? What steps should I take? How can I study this in a different way? And start involving God. He will give you creative ways to study.
ನೋಡಿ, ನೀವು ಓದೋದಕ್ಕಿಂತ ಮುಂಚಿತವಾಗಿಯೇ ದೇವರ ಸಹಾಯವನ್ನ ಕೇಳಿ, ದೇವರೇ ನನಗೆ ಸಹಾಯ ಮಾಡು, ನನಗೆ ಯಾ-, ಯಾವ ರೀತಿಗೆ ಇದನ್ನು ಓದಬೇಕು, ಯಾವ ರೀತಿ ಇದನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಬೇಕು, ನನಗೆ ಸಹಾಯ ಮಾಡು ಎಂಬುದಾಗಿ ಕೇಳುವಾಗ ದೇವರೇ ತನ್ನ ಮಾರ್ಗವನ್ನು ನಿಮಗೆ ತೋರಿಸ್ತಾರೆ.
He has his own unique ways for you to study. Maybe if you like singing, God can help you remember some formula through songs. Or if you like to remember through acronyms, God may give you some creative ideas on how to remember those formulae in chemistry or physics. Or, you know, God has a very creative approach to each person according to their creativity.
So ನೋಡಿ, ದೇವರು ಪ್ರತಿಯೊಬ್ಬರಿಗೂ ಅವರವರ ಜ್ಞಾನದ ಅನುಸಾರವಾಗಿ, ಒಂದು ವೇಳೆ ನಿಮಗೆ ಹಾಡುವಂಥದ್ದು ಬಹಳ ಇಷ್ಟವಾಗಿದ್ರೆ ಕೆಲವೊಂದು ಸೂತ್ರಗಳನ್ನ ಹಾಡುಗಳ ಮೂಲಕವಾಗಿ, ಅಥವಾ ಕೆಲವರಿಗೆ ಚಟುವಟಿಕೆಗಳು ಬಹಳ ಇಷ್ಟವಾಗಿದ್ರೆ ಅವುಗಳನ್ನ ಚಟುವಟಿಕೆಯ ಮೂಲಕವಾಗಿ ಪ್ರತಿಯೊಂದನ್ನ ದೇವರು ಅವರವರ ಅನುಸಾರವಾಗಿ ಆತನು ಕಲಿಸುವಂತವನಾಗಿರ್ತಾನೆ.
And when you acknowledge God and involve the Holy Spirit, He will also tell you, uh, remember this because this is gonna come in your exam, or to tell you, don't study that because that may not come. Even those secrets, sometimes the Holy Spirit will tell you.
ಕೆಲವೊಂದು ಸಾರಿ ಪರಿಶುದ್ಧಾತ್ಮನು ಕೂಡ, ಓ ನೋಡು ಇದನ್ನ ನೀನು ಓದು, ಓ ಅದನ್ನ ಓದ್ಬೇಡ, ಓ ಇದರ ಬಗ್ಗೆ ಸ್ವಲ್ಪ ಗಮನ ವಹಿಸು, ಇದು ಪರೀಕ್ಷೆಗೆ ಬರ್ಬೋದು ಎಂಬುದಾಗಿ ಅಂತ ಕೆಲವೊಂದು ರಹಸ್ಯಗಳನ್ನು ಕೂಡ ಪರಿಶುದ್ಧಾತ್ಮ ಕೆಲವೊಂದು ಸಾರಿ ನಮಗೆ ತಿಳಿಸಬಹುದು.
The second thing to note is that you cannot be slack. The Bible says in Proverbs ten four that you should not be slack. You should work hard. There is no substitute for working hard.
So ಆದ್ರೆ ನಾವು ನೋಡ್ತೇವೆ, ಜ್ಞಾನೋಕ್ತಿಗಳು ಹತ್ತರಲ್ಲಿ ನಾವು ನೋಡ್ತೇವೆ, ನಾವು ಅಲಕ್ಷ್ಯವಾಗಿರ್ಬೋದು ಇರಬಾರ್ದು, ಆದ್ರೆ ನಾವು ನಮ್ಮ ಪ್ರಯತ್ನವನ್ನ ನಾವು ಮಾಡಬೇಕು. ಪರಿಶುದ್ಧಾತ್ಮನು ತನ್ನ ಕಾರ್ಯವನ್ನ ಮಾಡ್ತಾನೆ.
When you're tempted to check your phone or you're tempted to just sleep, just think about the long term. Just have somebody has an accountability partner, or maybe you keep your phone with somebody else so that you make sure that you're working hard and not getting distracted and whiling away your time.
So ನೋಡಿ, ನೀವು ಪರೀಕ್ಷೆಗೆ ಸಿದ್ಧರಾಗುವಾಗ ನಿಮಗೆ ಒಂದು ವೇಳೆ ನಿಮಗೆ ಫೋನ್ ಯೂಸ್ ಮಾಡುವಂಥ ಒಂದು ಶೋಧನೆ ಬರ್ಬೋದು ಅಥವಾ ಒಂದು ನಿದ್ದೆಯ ಶೋಧನೆ ಬರ್ಬೋದು. ಆದ್ರಿಂದ ಯಾವಾಗಲೂ ಕೂಡ ನೀವು ಒಬ್ಬ ಲೆಕ್ಕ ಒಪ್ಪಿಸುವಂಥ ವ್ಯಕ್ತಿಯ ವ್ಯಕ್ತಿ ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇರಲಿ. ಸೊ ಆವಾಗ ನೀವು ಆ ರೀತಿಯಾಗಿ ಸ್ವಲ್ಪ ಕಷ್ಟಪಟ್ಟು ನೀವು ಪರೀಕ್ಷೆಗೆ ಸಿದ್ಧರಾಗಬೇಕಾಗ್ತದೆ.
And the third thing I would tell you is the Bible says in James one verse five to ask God for wisdom. When you ask God for His wisdom, there is a total different approach you will have with regard to your studies.
So ನೋಡಿ, ಮೂರನೇದಾಗಿ ನಾನು ಏನು ಹೇಳ್ತೀನಿ ಅಂದ್ರೆ, ಯಾಕೋಬ ಒಂದು ಐದರಲ್ಲಿ ನಿಮ್ಗೆ ಜ್ಞಾನವು ಕಡಿಮೆ ಆಗಿದ್ರೆ ದೇವರ ಹತ್ರ ಕೇಳ್ಕೊಳ್ಳಿ, ಆತನು ನಿಮ್ಗೆ ಜ್ಞಾನವನ್ನ ಕೊಡ್ತಾನೆ. ಆಗ ಖಂಡಿತವಾಗಿ ನಿಮ್ಮ ನಿಮ್ಮ ಓದುವಿನ ವಿಷಯದಲ್ಲಿ, ವಿದ್ಯಾಭ್ಯಾಸದ ವಿಷಯದಲ್ಲಿ ಸಂಪೂರ್ಣವಾಗಿ ಬದಲಾವಣೆಯನ್ನ ನೀವು ನೋಡ್ತೀರಿ.
That's how you will know that worldly knowledge is different, or not even to a small portion co-, you can compare it to the level that of wisdom you can get when you get it directly from God.
ನೋಡಿ, ಆಗ ನೀವು ಸುಲಭವಾಗಿ ಅರ್ಥ ಮಾಡಿಕೊಳ್ತೀರಾ, ಈ ಲೋಕದ ಜ್ಞಾನವು ಅದು ಎಷ್ಟು ಮಾತ್ರಕ್ಕೂ ಕೂಡ ಸಮವಲ್ಲ ದೇವರು ನಮಗೆ ಕೊಡುವಂತ ಜ್ಞಾನದ ಮುಂದೆ ಎಂಬುದಾಗಿ.
And the next thing I want to tell you is you need to always prepare for the worst in mind.
So ನೋಡಿ, ಯಾವಾಗ್ಲೂ ಕೂಡ ನಾನು ಕಡಿಮೆಯಾಗಿದ್ದೇನೆ ಅಂತ ಅಂದುಕೊಂಡೇ ನೀವು ಯಾವಾಗ್ಲೂ ಕೂಡ ಪರೀಕ್ಷೆಗೆ ಸಿದ್ಧರಾಗಬೇಕಾಗ್ತದೆ.
They always say, even when you're flying a plane or you're going to climb Mount Everest, always prepare for the worst. Even if it's easy, it's great, but don't prepare thinking it should be easy.
So ನೋಡಿ, ಯಾವಾಗ್ಲೂ ಕೂಡ ಸುಲಭವಾಗಿರ್ತದೆ. ಎಲ್ಲ ಕೆಲವರು ಹೇಳ್ತಾರೆ, ನೀವೊಂದು ಫ್ಲೈಟಲ್ಲಿ ಹೋಗುವಾಗಲಿ ಅಥವಾ ಒಂದು ಮೌಂಟ್ ಎವರೆಸ್ಟ್ನ ಆ ಬೆಟ್ಟಗಳನ್ನು ಹತ್ತುವಾಗಲಿ ಯಾವಾಗ್ಲೂ ಕೂಡ ಕಠಿಣವಾಗಿದ್ದಕ್ಕೆ ನೀವು ಸಿದ್ಧರಾಗ್ರಿ. ಅದು ಸುಲಭವಾಗಿದ್ರೂ ಕೂಡ ನೀವು ತುಂಬಾ ಕಷ್ಟಕರವಾಗಿ ನೀವೇನಾಗಬೇಕು, ಸಿದ್ಧರಾಗಬೇಕು.
When you look at First Samuel seventeen verse forty, it's very astonishing. David only went to give food to his brothers, very menial task. But it says that even when he went to give food to his brothers, he was carrying the slingshot. And that is what was, eh, helping him to defeat Goliath. See, he didn't go there thinking he's going to defeat Goliath or he's going to face a big problem. He went there only for a small thing, but he was prepared. That's why I'm saying, even when you're going to face an exam, be prepared for even a tough paper.
ನೋಡಿ, ಒಂದು ಸಮುವೇಲ ಹದಿನೇಳು ನಲವತ್ತರಲ್ಲಿ ನಾವು ನೋಡ್ತೇವೆ, ದಾವೀದನು ತನ್ನ ಅಣ್ಣಂದಿರಿಗೆ ಊಟ ಕೊಡುವುದಕ್ಕೆ ಹೋಗುವಾಗ ಖಂಡಿತವಾಗಿ ಅವನ ಮನಸ್ಸಿನಲ್ಲಿ ಇರಲಿಲ್ಲ ಅವನೊಬ್ಬ ದೊಡ್ಡ ರಾಕ್ಷಸನನ್ನ ಎದುರಿಸುವುದಕ್ಕೆ ಹೋಗ್ತಾನೆಂಬುದಾಗಿ. ಆದರೆ ಅವನು ಸಿದ್ಧನಾಗಿ ಹೋಗ್ತಾನೆ. ಅವನು ಒಂದು ಆ, ಕವಣೆಯನ್ನ ಇಟ್ಕೊಂಡು ಅವನು ಏನ್ ಮಾಡ್ತಾನೆ, ಊಟವನ್ನು ಕೊಡುವುದಕ್ಕೆ ಹೋಗ್ತಾನೆ. ಆದ್ರೆ ನೋಡಿ, ಆ ಯುದ್ಧಕ್ಕಾಗಿ ಅವನು ಸಿದ್ಧನಾಗಿ ಅವನು ಹೋಗ್ತಾನೆ.
And the last important point I want to share is a lot of people go to the other extreme where they overdo to a point where they affect their health. Don't do that.
ಇನ್ನು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಶಕ್ತಿಗೆ ಮೀರಿ ಕೆಲವೊಂದು ಪ್ರಯತ್ನಗಳನ್ನ ಈ ಪರೀಕ್ಷೆಗಾಗಿ ಮಾಡೋದಕ್ಕೆ ಹೋಗ್ತಾರೆ. ಅದು ಖಂಡಿತವಾಗಿ ಆ ರೀತಿಯಾಗಿ ನೀವು ಮಾಡಬಾರ್ದು.
Understand, there was a moment when Elijah, the mighty prophet, ended up going to a place where he was only eating and sleeping. That was the season of his life. It was not because he was lazy, but it was God preparing him for the big journey ahead of him, which means that some seasons or some times you need to take time to rest, take time to replenish, take time to sleep, take time to take care of your health also while you're preparing for your exams.
So ನೋಡಿ, ಅಂತ ದೊಡ್ಡ ಒಂದು ಪ್ರವಾದಿಯಾಗಿರುವಂತಹ ಸೇವಕನಾದಂತಹ ಎಲಿಯನ್ನು ಕೂಡ ದೇವರು ಅವನ್ನ ಏನ್ ಮಾಡ್ತಾರೆ ಅಂದ್ರೆ ಬರೇ ಊಟವನ್ನು ಅವನಿಗೆ ಕೊಟ್ಟು ನೀರನ್ನು ಕೊಟ್ಟು ಮಲಗುವಂತೆ ಮಾಡ್ತಾರೆ. ಅದೇ ರೀತಿಯಾಗಿ ನೀವು ಕೂಡ ಕೆಲವೊಂದು ಸಾರಿ ನಿಮಗೆ ವಿಶ್ರಾಂತಿ ಬೇಕಾಗ್ತದೆ, ಒಳ್ಳೆ ನಿದ್ದೆ ಬೇಕಾಗ್ತದೆ, ನೀವು ಆರಾಮಾಗಿ ಇರಬೇಕಾಗ್ತದೆ. ಏಕೆಂದ್ರೆ ನಿಮ್ಮ ಮುಂದೆ ದೊಡ್ಡ ಒಂದು ಪ್ರಯಾಣವಿದೆ. ಅದೇ ರೀತಿಯಾಗಿ ನೀವು ಕೂಡ ನಿಮ್ಮ ಪರೀಕ್ಷೆಗೆ ಸಿದ್ಧರಾಗುವಾಗ ನೀವು ತುಂಬಾ ಬಹಳ ಕಷ್ಟಪಟ್ಟು ನೀವು ಮಾಡದೆ ಸ್ವಲ್ಪ ನೀವು ವಿಶ್ರಾಂತಿಯೊಂದಿಗೆ ನೀವು ಮಾಡ್ಬೇಕಾಗ್ತದೆ.
So in closing, I want to summarize all the five points to you once more.
ನೋಡಿ, ಈ ಈ ಒಂದು ಮುಗಿಸ್ತಾ ಈ ಐದು ವಿಷಯಗಳನ್ನ ನಿಮ್ಗೆ ಮತ್ತೊಂದು ಸಾರಿ ನಾನು ಹೇಳ್ತೇನೆ.
Prepare with God's help.
ದೇವರ ಸಹಾಯದೊಂದಿಗೆ ಪರೀಕ್ಷೆಗೆ ಸಿದ್ಧರಾಗಿ.
Don't be slack, work hard.
So ಸೋಂಬೇರಿಗಳಾಗಿರ್ಬಾರ್ ಇರಬೇಡಿ, ನೀವು ಕಷ್ಟಪಟ್ಟು ಕೆಲಸವನ್ನ ಮಾಡಿ.
Ask God for wisdom.
So ಜ್ಞಾನಕ್ಕಾಗಿ ದೇವರನ್ನ ಕೇಳಿ.
Prepare for the worst
so ತುಂಬಾ ಕಠಿಣವಾಗಿ ನೀವು ಸಿದ್ಧರಾಗಿ,
and don't overdo.
ಹಾಗೆ ಅಧಿಕವಾಗಿ ನೀವು ಅದನ್ನ ಮಾಡಬೇಡಿ.
When you just keep this as your principle and do your best, I believe that God will help you do your best in your examination. Lord, I pray for those who are preparing for their exam. Let them experience your goodness and your leading every step along the way, that they will come out victorious in Jesus' name. Amen.
ನೋಡಿ, ಈ ಒಂದು ಸೂತ್ರಗಳನ್ನ ನೀವೊಂದು ನಿಯಮಗಳಾಗಿ ಇಟ್ಕೊಂಡು ನೀವು ಮಾಡೋದಾದ್ರೆ ಖಂಡಿತವಾಗಿ ನೀವು ಉನ್ನತವಾಗಿ ಉತ್ತೀರ್ಣರಾಗ್ತೀರಿ. ಕರ್ತನೇ, ಈ ಮಕ್ಕಳು ಉನ್ನತವಾಗಿ ಉತ್ತೀರ್ಣರಾಗುವುದಕ್ಕೆ ನೀನು ಅವರಿಗೆ ಸಹಾಯ ಮಾಡು. ಯೇಸು ನಾಮದಲ್ಲಿ ಆಮೇನ್.